ಕಲ್ಲವು ಮಲ್ಲವು ಬಾರ ಮತ್ತ ಲಾಯವು ಲಗಮವು ಬಾರ. ಲಾಯವು ಲಗಮವು ಕಲ್ಲವು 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 ಮಲ್ಲವು ಚಂದವು ಬರ್ರಿ ಅಂದೆ ಬರ್ತೀನ ಬಳಿಗಳ ತಂದೆ ಬರ್ತೀನ. ಬಲ್ಲೊಳನೆಲ್ಲ ಕಲ್ಲಲ್ಗಿರಿ ವ್ಯಾಪಾರ ಮಾಡ್ತೀನ, ಬಳಿಗಳ ವ್ಯಾಪಾರ ಮಾಡ್ತೀನ.
ಈ ಓಣಿಯಲ್ಲಿ ಬಳಿ ವ್ಯಾಪಾರ ಆಗುವಂತೆ ಕಾಣುವುದಿಲ್ಲ. ತಾಯಿ ಸೂರಂ ದೇವಿ ಮನೆಗೆ ಹೋಗಿ ನೀರನ್ನು ಕುಡಿದು ವಿಶ್ರಾಂತಿ ತೆಗೆದುಕೊಂಡು ಹೋಗುತ್ತೇನೆ. ಅಮ್ಮ ಸೂರಂ ದೇವಿ. ಹಲೋ ಹಲೋ,
ಯಾರು ಕಾಳಣ್ಣವೇನು?
ಹೌದಮ್ಮ, ಕಾಡು ನೀರು.
ಕಾಳಣ್ಣ, ನೀನು ಬಂದಿದ್ದು ನನಗೆ ಸಂತೋಷವಾಯಿತು. ಸ್ವಲ್ಪ ನಿಲ್ಲು ಕಾಳಣ್ಣ, ನೀರಾದ್ರೂ ತೆಗೆದುಕೊಂಡು ಬರ್ತೇನೆ.
ಆಗಲ್ಲಮ್ಮ. ಹಲೋ
ಕಾಳಣ್ಣ, ನೀರಾದರೂ ತೆಗೆದುಕೊಂಡು ಬಂದಿದ್ದೇನೆ, ಕೈ ಕಾಲ ಮಜ್ಜಲಾದರೂ ಮಾಡು ಕಾಳಣ್ಣ.
ತಾಯಿ, ಆಗಲ್ಲಮ್ಮ. ತಾಯಿ ಸೂರಂ ದೇವಿ, ಕೈಕಾಲು ಮಜ್ಜಲು ಮಾಡಿದಂತೆ ಆಯ್ತಮ್ಮ.
ಕಾಳಣ್ಣ, ಕಾಳಣ್ಣ, ಮನೆಯಲ್ಲಿ ಕಂಬಳಿ ಆದರೂ ಹಚ್ಚಿದ್ದೇನೆ, ಕುಳಿತುಕೋ ಕಾಳಣ್ಣ.
ಆಗಲ್ಲಮ್ಮ.
ಕಳಣ್ಣ, ನನ್ನ ತವರ ಮನೆಯವರು ಎಲ್ಲಾರು ಆರಾಮದಿಂದ ಇರುವರೇನು ಕಳಣ್ಣ?
ತಾಯಿ, ನಿನ್ನ ತವರ ಮನೆಯವರೆಲ್ಲರೂ ಆರಾಮದಿಂದಿರೋರಮ್ಮ.
ಕಳಣ್ಣ, ನನ್ನ ಅಣ್ಣನು ಕೂಡ ಆರಾಮದಿಂದ ಇರುವನೇನು ಕಳಣ್ಣ?
ತಾಯಿ, ನಿನ್ನ ಅಣ್ಣನೂ ಆರಾಮದಿಂದಿರೋರಮ್ಮ.
ಕಳಣ್ಣ, ನನ್ನ ಅಣ್ಣ ಭೇಟಿ ಆಗಿರೋನಪ್ಪ ಕಳಣ್ಣ.
ತಾಯಿ, ಹೇ ಬಿಡ ನಮ್ಮವ್ವ, ಏನ್ ತಂದೆ ತಾಯಿ ನಿಮ್ಮ ಅಣ್ಣ? ನಿಮ್ಮ ಅಣ್ಣ ಭೇಟಿಯಾಗ ಒಂದ್ ನಾಲ್ಕು ನಾಲ್ಕು ದಿನ ಇದ್ದೇವ ತಾಯಿ.
ಕಳಣ್ಣ, ಊಟ ಆದರೂ ಮಾಡು ಕಳಣ್ಣ.
ತಾಯಿ, ಹೇ ಈಗೇನ್ ಊಟ ಬೇಡ ತಾಯಿ, ಬರತ್ ನೀ ಇವತ್ತು ಹಾದೇ ಒಂದು ಕಾರಣ ಇತ್ತೇವ. ಏನ್ ಕಾರಣ ತಾಯಿ ಅದು? ಛೇ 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 ಛೇ, ದೊಡ್ಡ ಶ್ರೀಮಂತರ ಲಗುಣ ಏನ್ ಅಡಿಗೆ ಮಾಡ್ಸಿರ್ತಾಯಿ ಅದ್ರಾಗ? ವಡಪಾವ್, ಏನ್ ವಡಪಾವ, ಉತ್ತಪ್ಪ, ಬಜಿ, ಇಡ್ಲಿ ಸಾಂಬಾರ, ನಾನಾ ತರದ ಅಡಿಗೆ ಮಾಡ್ಸಿರ್ ನೋಡವ. ಚಗ್ಗಿ ಹೊಡ ಬಂದಿನ ತಾಯಿ, ಈಗೇನು ಊಟ ಬೇಡವ, ನಾ ಇನ್ ಮೇಲೆ ಹೋಗಿ ಬರ್ತೀನಮ್ಮ.
ಕಳಣ್ಣ, ನಂದೊಂದು ವಿಷಯವಿರುವುದು ಕಳಣ್ಣ.
ತಾಯಿ, ಛೇ ಬಿಡ ನಮ್ಮ ಬಂದಾಗ ವಿಸ ಕಸ ಏನ ನಮ್ಮ ಇನ್ನೊಮ್ಮೆ ನಿಮ್ ಮನಿಗೆ ಬಾತಿಯ ಬ್ಯಾಡ್ತೀಯ ತಾಯಿ?
ಕಳಣ್ಣ, ಹಾಗೇನು ತಿಳಿದುಕೊಳ್ಳಬೇಡ ಕಳಣ್ಣ.
ತಾಯಿ,
ಕಳಣ್ಣ,
ತಾಯಿ,
ಈಗ ನನಗ ದಿನವೂ ಪೂರ್ಣ ಮುಗಿದ ಅಂತ್ಯವಾಯಿತು.
ಹೌದೇವ, ಹೌದ್ ತಾಯಿ,
ಬಾಣಿತನ ಸಮೀಪಕ್ಕೆ ಬಂದಿರುವುದು.
ಹೌದೇವ,
ಇಂದು ಅಂದರೆ ಇಂದು, ನಾಳೆ ಅಂದರೆ ನಾಳೆ. ಆ ಭಗವಂತನು ಕಣ್ಣು ತೆರೆದರೆ ಇದೇ ಅರ್ಧ ಗಳಿಗೆಯಲ್ಲಿ ಬಾಣಿತಾನಾಗುವುದು.
ಆಗುದಿಲ್ಲವ ತಾಯಿ.
ಕಳಣ್ಣ, ನನ್ನ ಬಾಣಿತಾನಾಗುವ ಸಮಯದಲ್ಲಿ ಇಬ್ಬರ ಸೂಲಿಗೆ ಬೇಕೇ ಬೇಕು ಕಳಣ್ಣ, ಬೇಕೇ ಬೇಕು
ತಾಯಿ, ಬೇಕೇ ಬೇಕಲ್ಲವ
ಕಳಣ್ಣ.
ತಾಯಿ.
ಇಂಥ ಸಮಯದಲ್ಲಿ ನನ್ನ ಹಡೆದ ತಾಯಿ ಇದ್ದರೆ ನನ್ನ ಮಗಳ ಚೊಚ್ಚಿಲ ಬಸರೆಂದು ನಾಲ್ಕಾರು ದಿವಸ ನಿಂತು ಬಾಣಿತನ ಮಾಡಿಸಿ ಧೈರ್ಯ ಹೇಳಿ ಹೋಗುವಳು ಕಳಣ್ಣ, ಧೈರ್ಯ ಹೇಳಿ ಹೋಗುವಳು.
ಹೌದೇವ, ಹೌದ್ ತಾಯಿ.
ಈಗ ನಾನು ಯಾರ ಕೈಯಿಂದ ಬಾಣಿತಾನ ಮಾಡಿಸಿಕೊಳ್ಳಲಿ ಕಳಣ್ಣ, ಯಾರ ಕೈಯಿಂದ ಬಾಣಿತಾನ ಮಾಡಿಸಿಕೊಳ್ಳಲಿ ಕಳಣ್ಣ?
ತಾಯಿ,
ಈಗ ನೀನು ಇಲ್ಲಿಂದ ಹೋದ ಕೂಡಲೇ ನನ್ನ ಅಣ್ಣನಿಗೆ ಭೇಟಿಯಾಗಿ ಇಬ್ಬರ ಸೂಲಗಿತ್ತಿಯನ್ನು ಕೊಟ್ಟು ಕಳುವೆಂದು ತಿಳಿಸಬೇಕು ಕಳಣ್ಣ, ತಿಳಿಸಬೇಕು.
ಏ ಏ ಅಲ್ಲಿಗೆ ಹೋಗ್ಬೇಡವ ತಾಯಿ. ಏನ್ ಆ ತಾಯಿ, ಏನ್ ಖರೆ ಖರೆ ನೀ ಮಾಡಿದ ಕಾಣುದಿಲ್ಲವ ಅವ. ಅವ ಎಕಾಡ್ ಕಾಲ ಎಕಾಡ್ ಬಾಲ ಒಂದ್ ಎಕಾಡ್ ರುಮಾಲ. ಹೇ ಹೇ, ಅಲ್ಲಿಗೆ ಹೋಗ್ಬೇಡವ ತಾಯಿ, ಇಲ್ಲೇ ಏನಿದ್ರು ಹೇಳ್ತಾಯಿ.
ಕಾಳಣ್ಣ, ಹಾಗೇನು ಅನ್ನ ಬೇಡಪ್ಪ ಕಾಳಣ್ಣ, ಹಾಗೇನು ಅನ್ನ ಬೇಡ.
ತಾಯಿ, ನೀ ಹಾಗನ್ನೋದು ಬೇಡವಾ, ನಾ ಹೀಗನ್ನೋದು ಬೇಡ ತಾಯಿ. ಅಲ್ಲಿಗೆ ಹೋಗೋದು ಬೇಡ ನಮ್ಮವ. ಏನ ತಾಯಿ, ಏನ್ ನಿಮ್ಮ ಅಣ್ಣವ ಮೊನ್ನೆ ಹೋದಾಗ ನನ್ನ ಹನ್ನೆರಡು ಜನ ಬಲಿ ಹೊಡೆದಂತಾಯಿ.
ಕಾಳಣ್ಣ, ನೀನು ಹೇಳದಿದ್ದರೆ ನನಗೆ ಮತ್ತಾರು ಹೋಗಿ ಹೇಳುವರು ಕಾಳಣ್ಣ, ನನಗೆ ಮತ್ತಾರು ಹೋಗಿ ಹೇಳುವರು.
ತಾಯಿ, ಇನ್ನ ಈಗ ಹೋದ್ರ ತಾಯಿ, ಆ ಕಾಕ ಕಲ್ಲಿ ಹೋದ್ರ ಅವನಿಗೆ ಕಟ್ ಕೊಟ್ಟು ಕಳ್ಸಿವ. ನಾ ಏನ್ ಹೋಗುದು, ನನಗೇನ್ ಬೇಡ ತಾಯಿ ಎಲ್ಲಿ ಹೋಗುದು.
ಕಾಳಣ್ಣ, ಹಾಗೇನು ಅನ್ನ ಬೇಡಪ್ಪ ಕಾಳಣ್ಣ, ಹಾಗೇನು ಅನ್ನ ಬೇಡ.
ಇರ್ಲಿ ಬಿಡವ ತಾಯಿ, ಬಾ ದುಃಖ ಮಾಡ್ಬೇಡವ ನೀ. ಇಲ್ಲಿ ಅಲ್ಲಿ ಚಸ್ಮಾದಾಯಿ ಚಸ್ಮಾದಾಯಿ ಹಿಂದಲ್ಲಿ ಆ ಆಯ್ಕಲೆ ಬಂತರ ಮಾಡಿಸ್ಲೇವ. ಇದೊಂದ್ಸಲ ಅಲ್ಲಿಗೆ ಹೋಗುದು ಬೇಡ ತಾಯಿ.
ಕಾಳಣ್ಣ,
ತಾಯಿ
ಹಾಗೇನು ಅನ್ನ ಬೇಡಪ್ಪ ಕಾಳಣ್ಣ, ಹಾಗೇನು ಅನ್ನ ಬೇಡ.
ಇರ್ಲಿ ಬಿಡವ ತಾಯಿ, ಬಾಳ ದುಃಖ ಮಾಡ್ಬೇಡವ. ಇದೊಂದ್ಸಲ ನಿನ್ ಸಲುವಾಗಿ ಗಟ್ಟಿ ಧೈರ್ಯ ಮಾಡಿ ಹೋಗಿ ನಿಮ್ಮ ಅಣ್ಣಗೆ ಭೇಟಿಯಾಗಿ ಇಬ್ಬರು ಸೂಲಿಗಿತ್ತಿಯರನ್ನ ಕೊಟ್ಟು ಕಳ್ಸಿ ಅಂತ ಹೇಳ್ತೇನೆ. ನಾನು ನಿನ್ನ ಮೇಲೆ ಹೋಗಿ ಬರ್ತೇನಮ್ಮ.
ಆಗಲಿ ಕಾಳಣ್ಣ. ಕಾಳಣ್ಣ, ನಿನ್ನ ಬಡತನ ಬಳಿ ವ್ಯಾಪಾರದಲ್ಲಿ ಮರೆಯಬೇಡ ಕಾಳಣ್ಣ, ಮರೆಯಬೇಡ.
ನಾನೇಕೆ ಮರೆಯಲಮ್ಮ? ಮರೆಯಲಾರದೆ ಇಲ್ಲಿಂದ ಹೋದ ಮೇಲೆ ನಿನ್ನ ಅಣ್ಣನಿಗೆ ಭೇಟಿಯಾಗಿ ಇಬ್ಬರು ಸೂಲಿಗಿತ್ತಿಯರನ್ನು ಕೊಟ್ಟು ಕಳಿಸಿ ಅಂತ ಹೇಳುತ್ತೇನೆ. ನಾನು ನಿನ್ನ ಮೇಲೆ ಹೋಗಿ ಬರ್ತೇನಮ್ಮ.
ಆಗಲಿ ಕಾಳಣ್ಣ, ಸಂತೋಷದಿಂದ ಹೋಗಿ ಬಾ.
ಬಂಗಡಿ ವಾಲಾ आया है, देख लो अम्मा प्रेम लो ಬಂಗಡಿ.
आया है देख लो हम पे बंगड़ी वाला।